ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಶ್ರೀ ಅಡವಿಸಿದ್ದೇಶ್ವರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಪ್ರಯುಕ್ತ ಹುಕ್ಕೇರಿಯ ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳಿಂದ ಶರಣರ ಚರಿತಾಮೃತ ಪ್ರವಚನ ಕಾರ್ಯಕ್ರಮ. ಹುಕ್ಕೇರಿ ಹಳ್ಳದಕೇರಿಯ ಆರಾಧ್ಯ ದೈವ ಶ್ರೀ ಅಡವಿಸಿದ್ದೇಶ್ವರ ಮಠದಲ್ಲಿ ಶರಣರ ಚರಿತಾಮೃತ ಪ್ರವಚನ ನಾಲ್ಕನೇ ದಿನದ ಇಂದು ನಿಡಸೋಶಿಯ ಜಗದ್ಗುರು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀಗಳಿಂದ ಅಡವಿಸಿದ್ದೇಶ್ವರ ಗದ್ದುಗೆಗೆ ಪೂಜೆ ಸಲ್ಲಿಸಿದರು. ದಿನಾಂಕ 27 ಆಗಸ್ಟ್ರಿಂದ 3 ಸೆಪ್ಟೆಂಬರ್ವರೆಗೆ ನಡೆಯುತ್ತಿರುವ ಈ ವಿಜೃಂಭಣೆಯ ಪ್ರವಚನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗುತ್ತಿದ್ದು, ಇದೇ ವೇಳೆ ಅಡವಿಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಪೂಜ್ಯ ಶ್ರೀಗಳಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಪೂಜ್ಯ ಶ್ರೀಗಳು ಮಾತನಾಡಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಮನೆಯಲ್ಲಿ ಅವರು ಕಲಿದೇ ಇದ್ರೂ ಸಹಿತ, ಹೆಣ್ಮಕ್ಳು ಗಂಡ್ಮಕ್ಳು ಕಲಿದೇ ಇದ್ರೂ ಸಹಿತ ಆ ಪುಸ್ತಕವನ್ನ ಪಾರಾಯಣ ಮಾಡ್ತಿದ್ರು, ಓದ್ತಿದ್ರು. ಪಾರಾಯಣ ಅಂದ್ರೆ ಓದೋದು. ಬೆಳಿಗ್ಗೆನೋ ಸಾಯಂಕಾಲನೋ ಕುತ್ಕೊಂಡು ಅದನ್ನ ಒಂದು ಅರ್ಧ ತಾಸು ಕುತ್ಕೊಂಡು ಓದೋದು, ಮನೆಯವರೆಲ್ಲ ಕುತ್ಕೊಂಡು ಕೇಳೋದು, ಅದ್ರಾಗ ಒಬ್ಬರು ತಿಳಿದವ್ರು ಇರ್ತಿದ್ರು, ಅದನ್ನ ಅರ್ಥ ಮಾಡಿ ಹೇಳ್ತಿದ್ರು ಅವರಿಗೆ. ಇವು ಪಾರಾಯಣ ಅಂತ ಶ್ರಾವಣ ಮಾಸದಲ್ಲಿ ಆಗಿನ ಕಾಲಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಈಗಿನ ಕಾಲಕ್ಕೆ ಬದಲಾಗಿ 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 ಪುರಾಣ ಬಂತು, ಪುರಾಣ ಹೋಗಿ ಪ್ರವಚನ ಬಂತು, ಹಿಂಗೆಲ್ಲ ಬದಲಾವಣೆ ಬಂತು ಎಲ್ಲ ವಸ್ತು. ಆದರೆ ಆಗಿನ ಕಾಲಕ್ಕೆ ಅಷ್ಟು ಪಾರಾಯಣ ಮಾಡಿದರೂ ಸಹಿತ ಕೊಳ್ಳಲ್ಲಿ ಲಿಂಗ ಖಾಯಂ ಆಗಿದ್ದು. ಈಗಿಷ್ಟು ಪ್ರವಚನ, ಇಷ್ಟು ಶಿಕ್ಷಣ, ಇಷ್ಟು ವ್ಯವಸ್ಥೆ, ಇಷ್ಟು ಪಗಾರು, ಮನಿ ಎಲ್ಲ ಚಲೋ ಇದ್ರೂ ಕೊಳ್ಳಗ ಲಿಂಗ ಹೋಗಿದಾವೆ. ಇದು ವಿಶೇಷ. ಇದು ವಿಶೇಷ. ಇದು ನಾವು ಇಲ್ಲದೆ ಹೇಳ್ತೀವಿ, ನಾವು ನಮಗೇನೇನು ಸನ್ನೆ ಮಾಡಬೇಡಿ, ನಮಗೆಲ್ಲ ಗೊತ್ತದ, ಎಲ್ಲ ಒಟ್ಟು ಎಲ್ಲರ ಕೊಳಗ ಲಿಂಗ ಎದಾವೋ ಇಲ್ಲೋ ಎಲ್ಲ ಗೊತ್ತಿರ್ತಾವ. ನಾವು ನೋಡ್ತೀವಲ್ಲ, ಪಾದಪೂಜೆಗೆ ಹೋದಾಗ ನಿಮ್ಗೆ ಪಾದಪೂಜೆ ಮಾಡಕ್ ಬರಲ್ಲ, ಪಾದಪೂಜೆ ಮಾಡಕ್ಕೆ ಬರೋಲ್ಲ. ಅದೇ ನಾನು ಮಾರಾಟ ಸಣ್ಣ ಗಿಡದಮ್ಮ ಒಂದು ಮನೆಗೆ, ಬ್ರಾಹ್ಮಣರ ಮನೆಗೆ, ಜೈನರ ಮನೆಗೆ ಪಾದಪೂಜೆಗೆ ಹೋಗ್ತೀವಿ ನಾವೆಲ್ಲ.
ಎಲ್ಲದಕ್ಕೂ ಪಾದ ಪೂಜೆಗೆ ಹೋದಾಗ ಅಗದಿ ವ್ಯವಸ್ಥಿತವಾಗಿ ಅವರು, ಅಗದಿ ಅದು ವ್ಯವಸ್ಥಿತವಾಗಿ ಅವರೆಲ್ಲ ಇಟ್ಟಿರ್ತಾರಲ್ಲ. ನಿಮ್ಮ ಮನೆಗೆ ಪಾದ ಪೂಜೆಗಳು ಬಂದ್ರೆ ಕರ್ಪೂರ ಇದ್ರೆ ಊದಿನ ಕಡ್ಡಿ ಇರೋದಿಲ್ಲ, ಊದಿನ ಕಡ್ಡಿ ಇದ್ರೆ ಕರ್ಪೂರ ಇರೋದಿಲ್ಲ, ಹೂವು ಇದ್ರೆ ಭಸ್ಮ ಇರೋದಿಲ್ಲ, ಭಸ್ಮ ಇದ್ರೆ ಕುಂಕುಮ ಇರೋದಿಲ್ಲ. ನಾವು ಹೋದವ್ರು ಹುಡುಕಾಡ್ತಾರಲ್ಲ, ನಮ್ಮ ಹಿಂದೇನು ಬಂದಿರ್ತಾವಲ್ಲ ಆ ಹುಡುಗರು ಹುಡುಕಾಡ್ಬೇಕೆಲ್ಲ ಅವು. ಅಂದರೆ ಇಷ್ಟು ನಾವು ಪರಿವರ್ತನೆ ಆಗಿವಿ. ನಾವು ಯಾವ ಪರಿವರ್ತನೆ ಆಗಬೇಕಾಗಿತ್ತು ಅಂತ ಮಠಗಳು ನಿಮಗೆ ಶಿಕ್ಷಣವನ್ನು ಕೊಟ್ಟು ಮಠದ ಆಸ್ತಿ ಎಲ್ಲ ಹೋದು, ರೊಕ್ಕ ಹೋದು, ನಿಮ್ಮ ಮನೆಗಳು ಚಲೋ ಬೆಳೆದು, ಆದರೆ ಸಂಸ್ಕೃತಿ ಹೋತು. ಆಗಿನ ಕಾಲಕ್ಕೆ ಹಂಚಿನ ಮನೆಗಿದ್ರು ಸಂಸ್ಕೃತಿ ಇತ್ತು. ಈಗಿನ ಕಾಲಕ್ಕೆ.
ಈ ಬುದ್ಧಿಗೆ ಸುವಿಚಾರ ಯಾವಪ್ಪ ಅಂತಂದ್ರ ಉತ್ತಮರ ಹೇಳ್ತಕ್ಕಂಥ ಒಂದು ಸಂಘ. ಈಗೇನ್ ನಾವು ನೀವೆಲ್ಲ ಕೂಡಿದೇವಲ್ಲ, ಇದು ಉತ್ತಮರ ಸಂಘ. ಇಲ್ಲಿ ಏನ್ ಚರ್ಚೆ ನಡೆದಪ್ಪ ಅಂದ್ರೆ ಶಿವಚಿಂತನ, ಶಿವಧ್ಯಾನ, ಶರಣ ಚರಿತಾಮೃತ, ಇಂಥ ಯಾವ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಉತ್ತಮರ ಸಂಘ. ಮತ್ತಿನ್ನು ಮುಂದೆ ಉತ್ತರ ಹೇಳ್ತಾರ, ಜಗದೀಶ, ಜಗದ್ವ್ಯಾಪಿ, ಜಗದಾತ್ಮನ ಆತ್ಮ ಜ್ಞಾನವನ್ನ ಯಾರು ಪಡ್ಕೋತಾರಲ್ಲ ಅವರ ಉತ್ತಮರು ಅಂತ. ಇಲ್ಲಿ ನಾವು ನೀವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರ ಸಂತರ, ಶರಣರ, ಮಹಾತ್ಮರ, ಶಿವಗಳ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಬೇರೆ ವಿಚಾರ ಇಲ್ಲಿ ಏನೂ ಇಲ್ಲ. ಜಗದೊಡೆಯನಾಗಿರ್ತಕ್ಕಂಥ ಶಿವ ಪರಮಾತ್ಮನ, ಶಿವಶರಣರ ಚಿಂತನೆ ನಡೀತಕ್ಕಂಥದ್ದೇನಿದೆ ಅದು ಉತ್ತಮರ ಸಂಘ ಅಂತ ಅವ್ರು ಹೇಳ್ತಾರೆ. ಅದರೊಳಗ ಶರಣರು ಒಂದು ಮಾತನ್ನ ಹೇಳ್ತಾರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘದೊಳಗೆ ಎರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಲ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಚಲೋ ಹೇಳ್ತಾರೆ. ಸಂಘದೊಳಗೆ ಎಷ್ಟು ಅದಾವ್ರಿ ಅಂತ ತಿಳ್ಕೊಂಡ್ರೆ ನಮ್ಮ ಅಧ್ಯಾತ್ಮದೊಳಗೆ ಎರಡ. ಇನ್ನು ನಿಮ್ಮ ಸಂಘಗಳು ಓಣಿಗೆ ಒಂದೊಂದು ಸಂಘಗಳು, ಆ ಸಂಘ, ಈ ಸಂಘ, ಇಂಥ ಸಂಘ, ಅಂತ ಸಂಘ, ಆಮೇಲೆ ಎಲ್ಲಾ ಕೂಡಿ ಅದು ನುಕ್ಸಾನ್ ಆತು, ಲಾಸ್ ಆತಂದ್ರೆ ನಿಸ್ಸಂಗ.